ಸೋಮನಾಥೇಶ್ವರಿಯ ಸನ್ನಿಧಿಯಲ್ಲಿ ಇಂಥದ್ದೊಂದು ಶುಭ ದಿನದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಧನ್ಯತೆಯ ಭಾವ ಬರ್ತಾ ಇದೆ ಇದಕ್ಕೆ ಕಾರಣಕರ್ತರಾದ ಎಲ್ಲರನ್ನೂ ಸ್ಮರಿಸಿಕೊಳ್ತೀನಿ ಕಾಶ್ಮೀರದಿಂದ ಕನ್ಯಾಕುಮಾರಿಯ ತನಕ ಭಾರತದ ಬಹುತೇಕ ಎಲ್ಲ ರಾಜ್ಯಗಳ ಬಹುತೇಕ ಎಲ್ಲ ಪ್ರಮುಖ ದೇವಸ್ಥಾನಗಳು ಮಠಮಾನ್ಯಗಳು ಆಚರಣೆಗಳು ಸಂಸ್ಕೃತಿಗಳನ್ನು ಕುತೂಹಲದಿಂದ ನಾನು ನೋಡಿದ್ದೀನಿ ಕೇವಲ ಕಾಶ್ಮೀರದಿಂದ ಕನ್ಯಾಕುಮಾರಿ ಮಾತ್ರ ಅಲ್ಲ ಅಯೋಧ್ಯೆಯ ರಾಮ ಮಂದಿರದಿಂದ ಅಬುದಾಬಿಯ ಮಂದಿರದ ತನಕ ಬ್ಯಾಪ್ಸ್ ಟೆಂಪಲ್ ತನಕ ಎಲ್ಲವನ್ನು ನೋಡಿದ್ದೀನಿ ಅಲ್ಲೆಲ್ಲ ನಿಂತ್ಕೊಂಡಾಗ ನನಗನ್ನಿಸೋದು ನಮ್ಮ ಕಲೆ ನಮ್ಮ ಸಂಸ್ಕೃತಿ ನಮ್ಮ ಆಚರಣೆ ನಮ್ಮ ದೈವಗಳು ನಮ್ಮ ಹಬ್ಬ ಹರಿದಿನಗಳು ಆಚರಣಾ ಪದ್ಧತಿಗಳು ಪೂಜಾ ವಿಧಾನಗಳೆಲ್ಲ ತಮ್ಮ ಮೂಲ ಸ್ವರೂಪದಲ್ಲಿರೋದು ದಕ್ಷಿಣ ಭಾರತದಲ್ಲಿ ಮಾತ್ರ ಮತ್ತು ಕರಾವಳಿಯ ಕೆಲವು ಜಿಲ್ಲೆಗಳಲ್ಲಿ ಮಾತ್ರ ಅಂತ ಎಲ್ಲಿ ಹೋದಾಗಲೂ ನನಗದನ್ಸುತ್ತೆ ನಮ್ಮ ಮೂಲ ಸ್ವರೂಪ ಅಲ್ಲಿ ಮಾತ್ರ ಇದೆ ಅಂತ ಅದಕ್ಕೆ ಕಾರಣವಾದ ಎರಡು ಅಂಶಗಳು ಒಂದೇ ಸಲ ವೇದಿಕೆಯ ಮೇಲೆ ಇದ್ದಾವೆ ಒಂದು ಅರಮನೆ ಮತ್ತೊಂದು ಗುರುಮನೆ ಈ ಎರಡೂ ಕಾರಣಕ್ಕಾಗಿ ಇಲ್ಲಿ ನಮ್ಮ ಕಲೆ ನಮ್ಮ ಸಂಸ್ಕೃತಿ ನಮ್ಮ ಆಚರಣೆಗಳು ಪೂಜಾ ವಿಧಾನಗಳು ಆರಾಧನಾ ಪದ್ಧತಿಗಳು ಹಬ್ಬಗಳು ಹರಿದಿನಗಳು ಎಲ್ಲವನ್ನು ಇಷ್ಟು ಶುದ್ಧ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇರೋದು ಅದಕ್ಕೆ ಕಾರಣವಾದದ್ದು ಅರಮನೆ ಮತ್ತು ಗುರುಮನೆ ಅರಮನೆ ಮತ್ತು ಗುರುಮನೆಯ ಸನ್ನಿಧಾನದಲ್ಲಿ ನಿಂತ್ಕೊಂಡು ಈ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇರೋದು ಇನ್ನೊಂದು ಸೌಭಾಗ್ಯ ಆ ಕಾರಣಕ್ಕಾಗಿ ಜೈನ ಮಠ ಮೂಡುಬಿದಿರೆಯ ಚಾರುಕೀರ್ತಿ ಭಟ್ಟಾರಕ ಶ್ರೀಗಳನ್ನು ನಮಸ್ಕರಿಸ್ತೀನಿ ಜೊತೆಗೆ ಸಚ್ಚಿದಾನಂದ ಭಾರತಿ ಸ್ವಾಮೀಜಿಗಳು ಎಡಿನೀರಿ ಮಠ ಕಾಸರಗೋಡು ಅವರ ಪಾದಗಳಿಗೆ ನಮಸ್ಕರಿಸ್ತೀನಿ ಅಜಿಲ ಮನೆತನದವರು ಅರಮನೆಯ ಕಾರ್ಯಕ್ರಮ ಅಂತ ಹೇಳಿದ್ರು ನಾನು ಬರ್ತಾ ಅರಮನೆ ಅದರ ಇತಿಹಾಸ ಕೇಳಿ ತಿಳ್ಕೊಳ್ತಾ ಬಂದೆ ಇತ್ತೀಚೆಗೆ ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ತೀರ್ಕೊಂಡರು ಕರ್ನಾಟಕದ ಕನ್ನಡದ ಮೇರು ಕವಿ ಅವ್ರದ್ದೊಂದು ಹಾಡು ನನಗೆ ಬಹಳ ಇಷ್ಟ ಯಾವಾಗಲೂ ಕೇಳ್ತಿರ್ತೀನಿ ನಾನು ಅದು ಆ ಹಾಡನ್ನು ಎರಡು ಸಲ ಕೇಳಿದರೆ ನನಗೆ ಒಂದು ಒಬ್ಬ ತತ್ವಜ್ಞಾನಿ ಜೊತೆಗೆ ಎರಡು ತಾಸು ಮಾತನಾಡಿದ ಅನುಭವ ಆಗುತ್ತೆ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅಂತ ಇರಬೇಕು ಇರುವಂತೆ ತೊರೆದು ಸಾವಿರ ಚಿಂತೆ ಮಳೆ ಸುರಿಸಿ ಹಗುರಾದ ಮುಗಿಲಿನಂತೆ ಅದರಲ್ಲಿ ಒಂದು ನುಡಿ ಬರುತ್ತೆ ತಾನು ಬಿಸಿಲಲ್ಲಿ ನಿಂತು ತನ್ನ ಬಳಿ ಬರುವವಗೆ ತಂಪನೆಯ ನೆರಳನಿತ್ತು ನಿತ್ತು ಹೇಗೆ ಗೆಲುವಾಗುವುದು ಹಸಿರೆಲೆಯ ಹೊಂಗೆ ಮರ ಹಾಗೆ ಬಾಳಿಸು ಗುರುವೆ ಪ್ರೀತಿ ಇಟ್ಟು ಅಂತ ಹೊಂಗೆ ಮರ ತಾನು ಬಿಸಿಲಲ್ಲಿ ನಿಂತ್ಕೊಂಡು ತನ್ನ ಹತ್ರ ಬಂದವರಿಗೆಲ್ಲ ತಣ್ಣಗಿನ ಆಸರೆಯ ನೆರಳನ್ನು ಕೊಟ್ಟು ತಾನು ಹೆಂಗೆ ಗೆಲುವಾಗಿರುತ್ತೋ ಹಾಗೆ ನನ್ನ ಜೀವನವನ್ನು ಮಾಡು ಅಂತ ಬಹುಶಃ ಈ ಅಣ್ಣ ತಮ್ಮಂದ್ರನ್ನು ನೋಡಿದರೆ ಇವ್ರ ಜೀವನಾನು ಹಾಗೆ ಅನ್ನಿಸ್ತು ನನಗೆ ಒಂದು ಸಾರ್ಥಕ ಬದುಕನ್ನು ಬದುಕ್ತಾ ಇರುವಂಥ ಈ ಅರಸು ಮನೆತನ ಲೋಕೋಪಯೋಗಿ ಇಲಾಖೆಯಲ್ಲಿ ಮೂವತ್ತೆರಡು ವರ್ಷಗಳ ಸಾರ್ಥಕ ಸೇವೆಯನ್ನು ಮಾಡಿ ಅರವತ್ತನೇ ವಯಸ್ಸಿಗೆ ನಿವೃತ್ತರಾಗಿರುವ ಶಿವಪ್ರಸಾದ್ ಅಜಿಲರ ನಿವೃತ್ತಿ ಜೀವನ ತುಂಬ ಸುಖಮಯವಾಗಿರಲಿ ಅಂತ ಹಾರೈಸ್ತೀನಿ ಇಲ್ಲಿ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆಸೋದಕ್ಕೆ ಎಷ್ಟು ಕಷ್ಟ ಆಯಿತು ಕನ್ವಿನ್ಸ್ ಮಾಡಬೇಕಾಯಿತು ಎಲ್ಲ ಹೇಳ್ತಾ ಇದ್ರು ಆದರೂ ನನ್ನನ್ನು ಸ್ವಲ್ಪ ದಾರಿ ತಪ್ಪಿಸಿ ಕಾರ್ಯಕ್ರಮಕ್ಕೆ ಕರೆಸಿದ್ರು ನನಗೆ ಹೇಳಿದ್ರು ಶಿವಪ್ರಸಾದ್ರದ್ದು ಅರವತ್ತನೇ ಹುಟ್ಟುಹಬ್ಬ ಅವರು ನಿವೃತ್ತರಾಗಿದ್ದಾರೆ ಅವ್ರಿಗೊಂದು ಪೌರ ಸನ್ಮಾನದ ಕಾರ್ಯಕ್ರಮ ಇದೆ ಪ್ರತಿ ವರ್ಷ ಏಳು ಸಾವಿರ ಮಕ್ಕಳಿಗೆ ಪುಸ್ತಕ ವಿತರಣೆ ಕಾರ್ಯಕ್ರಮ ಅದಕ್ಕೆ ಬರಬೇಕು ಅಂತ ನಾನು ಸರಿ ಆಯಿತು ಬರ್ತೀನಿ ಅಂತ ಹೇಳಿದೆ ಇನ್ವಿಟೇಷನ್ ನನ್ನ ಕೈಗೆ ಬಂದಾಗ ಗೊತ್ತಾಯಿತು ಇದರಲ್ಲಿ ಪ್ರತಿಭಾ ಪುರಸ್ಕಾರವೂ ಇದೆ ಅಂತ ನೀವೆಲ್ಲಾದರೂ ಪ್ರತಿಭಾ ಪುರಸ್ಕಾರ ಅಂತ ಹೇಳಿದ್ರೆ ನಾನು ವೇದಿಕೆಗೆ ಹೋಗೋದು ಒತ್ತಟಗಿರಲಿ ಕಾರ್ಯಕ್ರಮ ನಡೀತಾ ಇರೋ ಬೀದಿಗೂ ಹೋಗೋದಿಲ್ಲ ಈ ಮಗುಗೊಂದು ಸನ್ಮಾನ ಮಾಡಿದ್ವಿ ನಾವು ಡಿಸ್ಕರೇಜ್ ಮಾಡೋ ಉದ್ದೇಶದಿಂದ ಹೇಳ್ತಾ ಇಲ್ಲ ಇಡೀ ಸಮಾಜ ಈ ದೇಶ ಹೆಚ್ಚು ಮಾರ್ಕ್ಸ್ ತೆಗೆದುಕೊಳ್ಳುವುದನ್ನೇ ಪ್ರತಿಭೆ ಅನ್ನುವ ಭ್ರಮೆಯಲ್ಲಿ ಬದುಕ್ತಾ ಇರುವ ಸಂದರ್ಭದಲ್ಲಿ ಅದನ್ನು ಪುಷ್ಟೀಕರಿಸುವಂಥ ಯಾವುದರಲ್ಲೂ ನಾನು ಭಾಗವಹಿಸಬಾರದು ಅಂತ ಈ ಜಗತ್ತಿನಲ್ಲಿ ಜ್ಞಾನವನ್ನು ರಿಸೀವ್ ಮಾಡಿಕೊಳ್ಳುವ ಎಂಟು ಮಾರ್ಗಗಳಿದ್ದಾವೆ ಅವುಗಳ ಪೈಕಿ ಒಂದು ಮಾರ್ಗ ಪಠ್ಯಪುಸ್ತಕದ ಮೂಲಕ ರಿಸೀವ್ ಮಾಡಿಕೊಳ್ಳುವಂಥದ್ದು ಅದನ್ನು ತುಂಬ ಮಾಡ್ತಾ ಇದ್ದೀವಿ ನಾವು ತುಂಬ ಮಾಡ್ತಾ ಮಾಡ್ತಾಯಿದ್ದೀವಿ ಮತ್ತೆ ಹೇಳ್ತೀನಿ ಅಂದರೆ ಈ ಮಗು ಒಂದು ರ್ಯಾಂಕ್ ತಗೊತು ಅವ್ರ ಕ್ಲಾಸ್ನಲ್ಲಿ ಇನ್ನೂ ತೊಂಬತ್ತೊಂಬತ್ತೈದು ಜನ ಇರ್ತಾರೆ ಹಾಗಿದ್ರೆ ಒಂದು ಮಗು ಸಕ್ಸಸ್ಫುಲ್ಲಾ ಉಳಿದವರೆಲ್ಲರೂ ಫೇಲ್ಯೂವರಾ ವಾಟ್ ಅಬೌಟ್ ದೋಸ್ ಪೀಪಲ್ ಹೂ ಕುಡ್ ನಾಟ್ ಗೆಟ್ ತರ್ಟಿ ಫೈವ್ ಪರ್ಸೆಂಟ್ ಅವರೆಲ್ಲರೂ ಕೂತ್ಕೊಂಡು ಇವತ್ತಿಂದ ಒಂದು ಎಕ್ಸಸೈಸ್ ಮಾಡಲಿ ಹ್ಞೂ ಇವತ್ತಿಂದ ನೀವೇ ಮನೇಲಿ ಕೂತ್ಕೊಂಡು ಮಕ್ಕಳು ಯಾರು ಜಾಸ್ತಿ ಮಾರ್ಕ್ಸ್ ಬಂದಿಲ್ಲೋ ಅವ್ರು ನೀವೇ ಒಂದು ಮನೇಲಿ ಕೂತ್ಕೊಂಡು ಒಂದು ಎಕ್ಸಸೈಸ್ ಮಾಡಿ ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ ಯಾವ್ಯಾವ ಕ್ಷೇತ್ರ ಅಂತ ಉದಾಹರಣೆಗೆ ಕ್ರಿಕೆಟು ಸಿನಿಮಾ ಉದ್ದಿಮೆ ರಾಜಕಾರಣ ಈ ಕ್ಷೇತ್ರಗಳ ಪಟ್ಟಿ ಮಾಡ್ಕೊಳ್ಳಿ ಆ ಆಯಾ ಕ್ಷೇತ್ರಗಳಲ್ಲಿ ಎಲ್ಲರದ್ದು ಹೆಸರು ಬರಿತಾ ಹೋಗಿ ಸಿನಿಮಾ ಅಂತ ಬಂದರೆ ಶಾರುಖ್ ಖಾನು ಸಲ್ಮಾನ್ ಖಾನು ಅಮೀರ್ ಖಾನು ಇನ್ಯಾರ್ಯಾರು ಹಿಂದಿಲಿ ಬರ್ತಾರೆ ಕನ್ನಡದಲ್ಲಿ ಯಾರ್ಯಾರು ಬಂದರು ರಾಜ್ಕುಮಾರು ವಿಷ್ಣುವರ್ಧನ್ ಶಿವರಾಜ್ ಕುಮಾರು ಯಾರ್ಯಾರು ಬಂದರು ಎಲ್ಲರದ್ದು ಪಟ್ಟಿ ಮಾಡಿ ಉದ್ಯಮ ಅಂತ ಬಂದರೆ ಅದಾನಿ ಅಂಬಾನಿ ಏನು ಇನ್ಫೋಸಿಸ್ ನಾರಾಯಣ ಮೂರ್ತಿ ಅವ್ರದ್ದೆಲ್ಲ ಒಂದು ಪಟ್ಟಿ ಮಾಡಿ ನಿಮ್ಮ ನೆಚ್ಚಿನ ರಾಜಕಾರಣಿಗಳದ್ದೊಂದು ಪಟ್ಟಿ ಮಾಡಿ ಮೋದಿ ಅಮಿತ್ ಶಾ ಅವರು ಇವರು ಬ್ರಿಜೇಶ್ ಚೌಟ ಅವರಿಂದ ಹಿಡಿದು ಹರೀಶ್ ಪೂಂಜಾ ಅವ್ರ ತನಕ ಎಲ್ಲರದ್ದು ಒಂದು ಪಟ್ಟಿ ಮಾಡಿ ಪಟ್ಟಿ ಮಾಡಿ ಅವರ ಬಗ್ಗೆ ಒಂದೊಂದು ರಿಸರ್ಚ್ ಮಾಡಿ ಅವರು ಯಾರು ತಮ್ಮ ತಮ್ಮ ಕ್ಲಾಸ್ನಲ್ಲಿ ಫಸ್ಟ್ ಬಂದಿದ್ರು ಅಂತ ಅವ್ರು ಯಾರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ದರು ಇವತ್ತಿನ ಸಮಾಜ ಹೆಚ್ಚು ಮಾರ್ಕ್ಸ್ ಪಡೆಯೋದನ್ನು ಹೆಚ್ಚು ಹೆಚ್ಚು ರೊಮ್ಯಾಂಟಿಸೈಸ್ ಮಾಡಿ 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 ಎಲ್ಲಿಗೆ ತಂದು ಬಿಟ್ಟಿದ್ದೀವಿ ಅಂದರೆ ಈ ಮಾರ್ಕ್ಸ್ ಅಂದರೆ ಹೆಂಗೆ ಅಂದರೆ ಒಂದು ಮಂಗ ಒಂದು ಮೊಸಳೆ ಒಂದು ಆನೆ ಒಂದು ಸಿಂಹದ ಮಧ್ಯದಲ್ಲಿ ಮರ ಇರೋ ಕಾಂಪಿಟೇಷನ್ ಇಟ್ಟಂಗಿದು ಮರ ಇರೋ ಕಾಂಪಿಟೇಷನ್ ಅಪ್ಪ ಒಂದು ಆನೆ ಒಂದು ಸಿಂಹ ಒಂದು ಮೊಸಳೆ ಮತ್ತು ಒಂದು ಮಂಗ ಯಾರು ಗೆಲ್ತಾರೆ ಮಂಗ ಅವಾಗ ಆನೆ ಅವಮಾನದಿಂದ ಆತ್ಮಹತ್ಯೆ ಮಾಡ್ಕೊಂಬಿಡ್ತು ಅಯ್ಯೋ ನಂಗೆ ಮರ ಇರೋದಕ್ಕಾಗೋದಿಲ್ಲ ಅಂತ ಅದರ ತಾಕತ್ತು ಬೇರೆ ಇತ್ತು ಅದರ ಶಕ್ತಿ ಬೇರೆ ಇತ್ತು ಆದರೆ ಇಲ್ಲೇನು ಹೇಳಿದ್ರು ನಿಮಗೆ ಪುರಸ್ಕಾರ ಸಿಗೋದು ಸನ್ಮಾನ ಸಿಗೋದು ಮರ ಹಾಕ್ತದರೆ ಮಾತ್ರ ಅಂತ ಆದ್ದರಿಂದ ಈ ಈ ಟೋಟಲ್ ಎಜುಕೇಷನ್ ಸಿಸ್ಟಮ್ ಹೆಂಗೆ ಬಂತು ಅನ್ನೋದರದೇ ಒಂದು ಇತಿಹಾಸ ಇದೆ ಇವತ್ತು ನಾವು ಏನು ಓದ್ತಾ ಇದ್ದೀವಲ್ಲ ಇದು ಹದಿನೆಂಟನೇ ಶತಮಾನದಲ್ಲಿ ಬಂದಂಥ ಎಜುಕೇಷನ್ ಸಿಸ್ಟಮ್ ಇದು ಪ್ರಷ್ಯನ್ ಎಜುಕೇಷನ್ ಸಿಸ್ಟಮ್ ಅಂತ ಕರೀತಾರೆ ಇದಕ್ಕೆ ಇದರ ಉದ್ದೇಶ ಏನಾಗಿತ್ತು ಈ ಶಿಕ್ಷಣ ವ್ಯವಸ್ಥೆ ಜಾರಿಗೆ ಬಂದಾಗ ಯುದ್ಧಗಳ ಸಂಖ್ಯೆ ಜಾಸ್ತಿ ಇತ್ತು ಯಾಕೆ ಏನು ಹೆಂಗೆ ಅನ್ನುವ ಮರು ಪ್ರಶ್ನೆ ಮಾಡದೆ ಸೇನಾಧಿಕಾರಿ ಹೇಳಿದಾಗ ಬಂದೂಕಿ ಹಿಡ್ಕೊಂಡು ಹೋಗಿ ಯುದ್ಧ ಮಾಡಿ ಸಾಯುವಂಥವ್ರನ್ನ ಹುಟ್ಟಿಸಬೇಕಾಗಿತ್ತು ಆ ಕಾರಣಕ್ಕೆ ಎಜುಕೇಷನ್ ಸಿಸ್ಟಮ್ ಜಾರಿಗೆ ಬಂತು ಅದಾದ ಮೇಲೆ ಬ್ರಿಟಿಷರು ಭಾರತಕ್ಕೆ ಬಂದಾಗ ಭಾರತದಲ್ಲಿ ನೀವು ಹೇಳಿದಂತೆ ಕೇಳ್ಕಂಡು ಬಿದ್ದಿರುವ ಕಾರ್ಕೂನರನ್ನು ಸೃಷ್ಟಿ ಮಾಡೋದು ಹೆಂಗೆ ಅನ್ನೋ ಪ್ರಶ್ನೆ ಬಂದಾಗ ಅದೇ ಎಜುಕೇಷನ್ ಸಿಸ್ಟಮ್ ಅಂತಂದು ಮೆಕಾಲೆ ನಮ್ಮಲ್ಲಿ ಜಾರಿಗೆ ತಂದದ್ದು ದುರಂತ ನೋಡಿ ನಾವು ನಾಲ್ಕು ವರ್ಷದ ಹಿಂದಿನ ಫೋನು ಔಟ್ಡೇಟೆಡ್ ಡೇಟೆಡ್ ಅಂತೀವಿ ನೂರೈವತ್ತು ವರ್ಷದ ಹಿಂದಿನ ಎಜುಕೇಷನ್ ಸಿಸ್ಟಮನ್ನು ಬ ನಂಬ್ಕೊಂಡು ಇನ್ನೂ ತನಕ ಬದುಕ್ತಾ ಇದ್ದೀವಿ ನೂರೈವತ್ತು ವರ್ಷದ ಎಜುಕೇಷನ್ ಸಿಸ್ಟಮ್ ಇದು ಅದಕ್ಕೆ ನಾನು ಹೇಳೋದು ಪ್ರತಿಭಾ ಪುರಸ್ಕಾರ ಇದ್ರೆ ದಯವಿಟ್ಟು ನಾನು ನನ್ನ ಕರಿಬೇಡಿ ಇನ್ನೂ ಪ್ರಾಮಾಣಿಕವಾಗಿ ಹೇಳ್ತೀನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ತಗೊಂಡಿರುವ ಮಗುವಿಗೆ ಪಿ ಯು ಸಿ ಫೇಲ್ ಆದವನಿಂದ ಸನ್ಮಾನ ಮಾಡಿಸಬಾರ್ದು ನಾನು ಮ್ಯಾಥ್ಸು ಬಯಾಲಜಿ ಫೇಲು ನನ್ನಂಥವನಿಂದ ಸನ್ಮಾನ ಮಾಡಿದರೆ ಆ ಮಗುವಿನ ಕಷ್ಟಕ್ಕೆ ಅವಮಾನ ಮಾಡ್ದಂಗೆ ಅದು ಪಾಪ ಹಗಲು ರಾತ್ರಿ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ನಿದ್ದೆಗೆಟ್ಕೊಂಡು ಎಲ್ಲೂ ಸಿನಿಮಾ ನೋಡದೆ ಮದುವೆ ಸಂಬಂಧಿಕರ ಮದುವೆ ಮುಂಜಿಗೆ ಹೋಗದೆ ಪಾಪ ಓದಿರ್ತವೋ ಅಂಥವ್ರು ಕರ್ಕೊಂಬಂದು ನಮ್ಮಂಥವ್ರ ಹತ್ರ ಸನ್ಮಾನ ಮಾಡಿಸಿ ಏನು ಸಂದೇಶ ಕೊಡೋರು ಇದ್ರಿ ನೀವು ಅವರಿಗೆ ಸನ್ಮಾನ ಮಾಡಬೇಕು ಅಂದರೆ ತಮ್ಮ ಶಿ ಏನು ತಮ್ಮ ಶೈಕ್ಷಣಿಕ ಜೀವನದಲ್ಲಿ ಯಾರು ರ್ಯಾಂಕ್ ತಗೊಂಡಿದ್ರು ಅವ್ರನ್ನ ಕರ್ಕೊಂಬರಿ ಅವ್ರು ಎಲ್ಲೆಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ ಅವರು ಎಲ್ಲೆಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ ವೇದಿಕೆ ಮೇಲೆ ಇಷ್ಟು ಜನ ರಾಜಕಾರಣಿಗಳಿದ್ದಾರೆ ಇವರು ಎಲ್ಲರ ಒಂದು ಅಸೈನ್ಮೆಂಟ್ ಮಾಡಿಸ್ಬೇಕು ಈ ಮಕ್ಕಳಿಗೆ ಸಂದೇಶ ಕೊಡೋದಕ್ಕೆ ಅನ್ನುವ ಉದ್ದೇಶ ನನಗೆ ಎಸ್ ಎಸ್ ಎಲ್ ಸಿಗೆ ರ್ಯಾಂಕ್ ಸಿಸ್ಟಮ್ ಇತ್ತಲ್ಲ ಮುಂಚೆ ವರ್ಷದಿಂದ ವರ್ಷ ನಾವು ಚಿಕ್ಕವರಿದ್ದಾಗ ಬರೀ ರ್ಯಾಂಕ್ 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 ಯಾವ ಕಾಲೇಜ್ಗೆ ಅಷ್ಟು ರ್ಯಾಂಕು ಕೆ ಬೋರ್ಡ್ಸ್ಗೆ ಅಷ್ಟು ರ್ಯಾಂಕು ಮರಿಮಲ್ಲಪ್ಪಗೆ ಇಷ್ಟು ರ್ಯಾಂಕು ಬರೀ ಇದನ್ನು ಓದ್ಕಂಡೇ ಬೆಳೆದ್ವಿ ನಾವು ಆ ರ್ಯಾಂಕ್ ತಗೊಂಡ್ರಲ್ಲ ಒಂದೊಂದು ವರ್ಷದ ಹತ್ತ ರ್ಯಾಂಕ್ ತಗೊಂಡು ಅವ್ರ ಲಿಸ್ಟ್ ತೆಗೆದು ಅವ್ರು ಈಗ ಏನು ಮಾಡ್ತಿದ್ದಾರೆ ಅನ್ನೋದನ್ನು ಹುಡ್ಕೋಣ ಏನು ಮಾಡ್ತಿದ್ದಾರೆ ಅವರು ಎಷ್ಟು ಜನ ಜೀವನದಲ್ಲಿ ಯಶಸ್ವಿಯಾಗಿದ್ದಾರೆ ಎಷ್ಟು ಜನ ಅವರಿಗೆ ಅವರ ಜೀವನದ ಬಗ್ಗೆ ಅವರಿಗೆ ಸಂತೃಪ್ತಿ ಇದೆ ಎಷ್ಟು ಜನ ನಾವು ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟಿದ್ದೀವಿ ಅನ್ನುವಂತಹ ಸಂತೃಪ್ತಿಯನ್ನು ಅನುಭವಿಸ್ತಾ ಇದ್ದಾರೆ ಅದೊಂದು ಅಸೈನ್ಮೆಂಟ್ ಮಾಡಬೇಕು ಮಕ್ಕಳಿಗೆ ಸಿ ಬದಲಾದ ಕಾಲಘಟ್ಟದಲ್ಲಿ ಬದುಕ್ತಾ ಇದ್ದೀವಿ ನಾವು ಇಲ್ಲೇನು ಕೂತ್ಕೊಂಡಿದಾರಲ್ಲ ಮಕ್ಕಳು ನೀವು ಅಮೃತ ಕಾಲದ ಪೀಳಿಗೆ ಇದನ್ನು ಪೊಲಿಟಿಕಲ್ ಜಾರ್ಗನ್ನಾಗಿ ಹೇಳ್ತಾ ಇಲ್ಲ ನಾನು ಅಮೃತ ಕಾಲದ ಪೀಳಿಗೆ ನಿಮ್ಮದು ಇವತ್ತು ಭಾರತದಲ್ಲಿ ಪ್ರತಿ ವರ್ಷ ಒಂದು ಸ್ವಿಟ್ಜರ್ಲ್ಯಾಂಡಿನ ಜನಸಂಖ್ಯೆಯಷ್ಟು ಹುಡುಗರು ಎಂಜಿನಿಯರಿಂಗ್ ಮುಗಿಸ್ಕೊಂಡು ಕಾಲೇಜಿಂದ ಹೊರಗೆ ಬರ್ತಾರೆ ಸ್ವಿಟ್ಜರ್ಲ್ಯಾಂಡಿನ ಜನಸಂಖ್ಯೆಗೆ ಸಮಾನವಾದ ಸಂಖ್ಯೆಯ ಹುಡುಗರು ಎಂಜಿನಿಯರಿಂಗ್ ಮುಗಿಸ್ಕೊಂಡು ಹೊರಗೆ ಬರ್ತಾರೆ ಅಷ್ಟಾದ ನಂತರವೂ ಸ್ವಾತಂತ್ರ್ಯ ಬಂದ ನಂತರ ಒಂದೇ ಒಂದು ನೋಬೆಲ್ ಪ್ರೈಸ್ ಸೈನ್ಸ್ನಲ್ಲಿ ಭಾರತಕ್ಕೆ ಯಾಕೆ ಬರೋದಕ್ಕೆ ಸಾಧ್ಯ ಆಗಿಲ್ಲ ಯಾರಾದ್ರು ಕೇಳ್ಕೋಬೇಕಲ್ಲ ಈ ಪ್ರಶ್ನೆಯನ್ನು ಸ್ವಿಟ್ಜರ್ಲ್ಯಾಂಡ್ನಂಥ ದೇಶ ಇಪ್ಪತ್ತ್ಮೂರು ಇಪ್ಪತ್ನಾ ಇಪ್ಪತ್ತೆಂಟು ಜನ ನೋಬೆಲ್ ಪ್ರೈಸ್ ಪಡೆದಿದ್ದಾರೆ ಇಪ್ಪತ್ತೆಂಟು ಜನ ನೋಬೆಲ್ ಪ್ರೈಸ್ ಭಾರತ ಸ್ವಾತಂತ್ರ್ಯ ನಂತರ ಒಂದೇ ಒಂದು ನೋಬೆಲ್ ಪ್ರೈಝನ್ನು ಸೈನ್ಸ್ನಲ್ಲಿ ಯಾಕೆ ಪಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ ನಾವು ಕೇಳಿಕೊಳ್ಳಬೇಕಾದ ಪ್ರಶ್ನೆ ಅಲ್ಲ ಜನಸಂಖ್ಯೆ ಎಷ್ಟು ನಮ್ಮದು ಬರೀ ಎಂಜಿನಿಯರಿಂಗ್ ಮುಗಿಸಿ ಹೊರಗೆ ಬರೋರು ಒಂದು ಸ್ವಿಟ್ಜರ್ಲೆಂಡಿನ ಜನಸಂಖ್ಯೆಗೆ ಸಮ ಪ್ರತಿ ವರ್ಷ ಬೆಂಗಳೂರಿನ ಜನಸಂಖ್ಯೆಯ ಅರ್ಧ ಜನಸಂಖ್ಯೆ ಇಡೀ ಇಸ್ರೇಲ್ನಲ್ಲಿ ಬದುಕುತ್ತೆ ಯಾಕೆ ಆ ಮಟ್ಟದ ಆ ಗುಣಮಟ್ಟದ ಒಬ್ಬೇ ಒಬ್ಬ ಸೈಂಟಿಸ್ಟನ್ನು ನಮ್ಮಲ್ಲಿ ಹುಟ್ಟಿಸೋದಕ್ಕಾಗಲಿಲ್ಲ ಶಿಕ್ಷಣ ವ್ಯವಸ್ಥೆ ತಪ್ಪಿದೆ ಅಲ್ವಾ ಸಮಥಿಂಗ್ ಇಸ್ ರಾಂಗ್ ಅಲ್ಲ ಒಂಬತ್ತನೇ ಕ್ಲಾಸು ಹತ್ತನೇ ಕ್ಲಾಸಿನ ಮಕ್ಕಳು ಎಕ್ಸಾಮ್ ಟೆನ್ಷನ್ ತಡ್ಕೊಳ್ಳೋಕ್ಕಾಗದೆ ಏನು ಹಾಕತ್ತವೆ ಅಂತಂದರೆ ಈ ವ್ಯವಸ್ಥೆ ತನ್ನನ್ನು ತಾನು ಮರು ವಿಮರ್ಶೆ ಮಾಡ್ಕೊಳ್ಬೇಕಾ ಮಾಡ್ಕೋಬಾರ್ದ ಒಂಬತ್ತು ಹತ್ತನೇ ಕ್ಲಾಸಿನ ಮಕ್ಕಳು ಎಕ್ಸಾಮ್ ಟೆನ್ಷನ್ ತಡೆದುಕೊಳ್ಳೋದಕ್ಕಾಗದೆ ಆತ್ಮಹತ್ಯೆ ಮಾಡಿಕೊಳ್ತವೆ ಪಿ ಯು ಸಿ ರಿಸಲ್ಟ್ ಬಂದ ದಿವಸ ನಮ್ಮ ರಿಪೋರ್ಟರ್ಗಳು ಚೆಕ್ ಮಾಡ್ಕೊತಿರ್ತಾರೆ ಪಿ ಯು ಸಿ ಮಕ್ಕಳ ಆತ್ಮಹತ್ಯೆಗಳು ಎಲ್ಲೆಲ್ಲಾಗಿದ್ದಾವೆ ಅಂತ ಚೆಕ್ ಮಾಡ್ಕೊತಿರ್ತಾರೆ ಸಮಥಿಂಗ್ ಈಸ್ ಸೀರಿಯಸ್ಲಿ ವಿತ್ ರಾಂಗ್ ವಿತ್ ದಿಸ್ ಎಜುಕೇಷನ್ ಸಿಸ್ಟಮ್ ಅನ್ನೋದನ್ನು ಒಪ್ಪಿಕೊಳ್ಳಬೇಕು ಒಪ್ಪಿಕೊಳ್ಳಬೇಡ್ದು ಇಂಥ ವ್ಯವಸ್ಥೆಯನ್ನು ಬದಲಿಸೋದಕ್ಕೆ ಹೊರಟ್ರೆ ಬದಲಿಸ್ತೀವಿ ಅಂತ ಹೊರಟ್ರೆ ದುರಂತ ನಮ್ಮ ದೇಶದಲ್ಲಿ ಬಿ ಜೆ ಪಿ ಕಾಂಗ್ರೆಸ್ಸು ಅಂತ ಚರ್ಚೆ ಶುರುವಾಗ್ಬಿಡುತ್ತೆ ಅಂಥ ದುರಂತಮಯ ಸನ್ನಿವೇಶದಲ್ಲಿ ನಾವು ಬದುಕ್ತಾ ಇರೋರು ಆದ್ದರಿಂದ ನನ್ನ ಸ ನನ್ನ ಈ ಏನು ಫ್ರಂಟ್ ರೋನಲ್ಲಿ ಕೂತ್ಕೊಂಡಿದ್ದೀರಲ್ಲ ನೀವು ಹಿರಿಯರು ನೀವೇನೋ ಗೌರವದಿಂದ ಕುಟುಂಬದ ಬಗ್ಗೆ ಗೌರವದಿಂದ ಬಂದಿರೋ ಅವ್ರು ಹಿಂದೆ ಕೂತ್ಕೊಂಡಿದ್ದೀರಲ್ಲ ನೀವು ಪೋಷಕರು ಮತ್ತು ನಿಮ್ಮ ಜೊತೆಗಿರುವಂಥ ಮಕ್ಕಳು ನಿಮ್ಮನ್ನು ಉದ್ದೇಶಿಸಿ ನಾನು ಮಾತಾಡ್ತಾ ಇರೋದು ಕೇಳೋದು ಬಂದ್ ಮಾಡಿರಿ ಅದನ್ನು ಎಷ್ಟು ಮಾರ್ಕ್ಸು ಎಷ್ಟು ಎಷ್ಟನೇ ರ್ಯಾಂಕು ನಿನ್ಕಿಂತ ಹೆಚ್ಚಿಗೆ ಯಾರು ತಗೊಂಡ್ರು ನಿನ್ಕಿಂತ ಕಡಿಮೆ ಯಾರು ತಗೊಂಡ್ರು ಕೇಳೋದು ಬಂದ್ ಮಾಡಿ ಅದನ್ನು ಇವತ್ತಿನ ಕಾಲದಲ್ಲಿ ಯಶಸ್ಸಿನ ಪರಿಭಾಷೆ ಬದಲಾಗಿದೆ ಇನ್ನೊಂದು ಹೇಳಬೇಕು ಅಂದ್ಕೊಂಡೆ ನಾನು ಒಬ್ಬ ಸಂಸದರು ಒಬ್ಬ ಶಾಸಕರಿದ್ದಾರೆ ಪಾರ್ಲಿಮೆಂಟ್ನಲ್ಲಿ ಇರುವ ಅಷ್ಟು ಸಂಸದರ ಪೈಕಿ ಯಾರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು ಅನ್ನೋದನ್ನು ಬಂದು ಜನರಿಗೆ ಹೇಳಬೇಕು ಅವರು ಮೋದಿ ಅಮಿತ್ ಶಾ ಇಂದ ಹಿಡಿದು ಹರೀಶ್ ಪೂಂಜಾ ಅವರು ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಇಂದ ಹಿಡಿದು ಯಾರು ರ್ಯಾಂಕ್ ಸ್ಟೂಡೆಂಟ್ ಆಗಿದ್ರು ತಮ್ಮ ಹೈಸ್ಕೂಲ್ನಲ್ಲಿ ಅವರು ಕಷ್ಟಪಟ್ಟು ಓದಿದ್ದು ಕಷ್ಟ ಮೇಲೆ ಬಂದಿದ್ದಾರೆ ಅನ್ನೋದನ್ನು ತಿಳಿಸಿ ಹೇಳಬೇಕಪ್ಪ ಅವರು ಹಾಂ ಇವರು ಇವರು ಇಷ್ಟು ಕಷ್ಟಪಟ್ಟು ಈ ರ್ಯಾಂಕ್ ತಗೊಂಡಿದ್ರು ಅಥವಾ ಟಾಪರ್ ಆಗಿದ್ದರು ಸ್ಕೂಲ್ನಲ್ಲಿ ಆದ್ದರಿಂದ ನೋಡಿ ಇವತ್ತು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ ಉಪಮುಖ್ಯಮಂತ್ರಿ ಆಗಿದ್ದಾರೆ ಅಥವಾ ಕ್ಯಾಬಿನೆಟ್ ಮಿನಿಸ್ಟರ್ ಆಗಿದ್ದಾರೆ ನಿಗಮ ಮಂಡಳಿಗಳ ಅಧ್ಯಕ್ಷರಾಗಿದ್ದಾರೆ ಅನ್ನೋದನ್ನು ಬಂದು ಹೇಳಿ ಅವರು ಒಂದು ಸುಳ್ಳನ್ನು ನಿಮ್ಮಲ್ಲಿ ತುಂಬಲಾಗ್ತಾ ಇದೆ ಒಂದು ಟ್ರ್ಯಾಪ್ನಲ್ಲಿ ಮತ್ತೆ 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 ನಿಮ್ಮನ್ನು ಸಿಲುಕಿಸಲಾಗ್ತಾ ಇದೆ ನನ್ನ ಹುಟ್ಟೂರು ಧಾರವಾಡ ಧಾರವಾಡ ಜಿಲ್ಲೆ ಹುಬ್ಬಳ್ಳಿ ತಾಲೂಕಿನ ಛಬ್ಬಿ ಅನ್ನೋ ಗ್ರಾಮದಲ್ಲಿ ಹುಟ್ಟಿದ್ದೀನಿ ನಾನು ನಾನು ಧಾರವಾಡ ಯೂನಿವರ್ಸಿಟಿಗೆ ಹೋದರೆ ಯೂನಿವರ್ಸಿಟಿ ಹಿಂದ್ಗಡೆ ಒಂದು ಎರಡು ಮೂರು ದೊಡ್ಡ ಏರಿಯಾಗಳಿದಾವೆ ದೊಡ್ಡ ಏರಿಯಾಗಳು ಅಲ್ಲಿ ಏನಪ್ಪಾ ಅಂದ್ರೆ ಈ ಗೌರ್ಮೆಂಟ್ ಎಕ್ಸಾಮ್ ಗಳಿಗೆ ಟ್ರೈನಿಂಗ್ ಕೊಡೋ ಇನ್ಸ್ಟಿಟ್ಯೂಷನ್ಸ್ ತುಂಬಿ ತುಳುಕ್ತಾವ ಸಾವಿರಾರು ಸಂಖ್ಯೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ರಾಜಸ್ಥಾನದ ಕೋಟಾ ಹೋಗ್ತಾರಲ್ಲ ದೇಶದ ಮೂಲೆ ಮೂಲೆಗಳಿಂದ ಹಂಗೆ ಧಾರವಾಡಕ್ಕೆ ಹೋಗ್ತಾರೆ ಎಕ್ಸಾಮ್ ಪ್ರಿಪರೇಷನ್ಗೆ ಅಂತ ನನಗೆ ಆ ಮಕ್ಕಳನ್ನು ನೋಡಿದ್ರೆ ಸಂಕಟ ಆಗುತ್ತೆ ಆ ಆಗುತ್ತೆ ನೋಡಿದ್ರೆ ಬಂದಾಗ ಹೇಳ್ತಿರ್ತಾರ ಯು ಪಿ ಎಸ್ ಸಿ ಪ್ರಿಪೇರ್ ಆಗ್ತಿದೀವಿ ಯು ಪಿ ಎಸ್ ಸಿ ಪ್ರಿಪೇರ್ ಆಗ್ತಿದೀವಿ ಅಂತ ಆಮೇಲೆ ಕೆ ಎಸ್ ಓದ್ತಿದ್ದೀವಿ ಸರ್ ಅಂತಾರೆ ಲಾಸ್ಟ್ ಲಾಸ್ಟಿಗೆ ಹೆಂಗೆ ಬರ್ತಾರೆ ಅಂದರೆ ಪಿ ಡಿಒ ಎಕ್ಸಾಮ್ ಬರೀತ ಬರೀತಿರ್ತಾರೆ ಕಾನ್ಸ್ಟೇಬಲ್ ಎಕ್ಸಾಮ್ಗೂ ಬರೀತಾರೆ ಪ್ರೈಮರಿ ಸ್ಕೂಲ್ ಟೀಚರ್ ಎಕ್ಸಾಮ್ಗೂ ಬರೀತಾ ಇರ್ತಾರೆ ಯಾವ ಕನಸು ಕಟ್ಕೊಂಡು ಬಂದು ಏನಾದ್ರಿ ನೀವು ಅಲ್ಲಿ ಅಂತ ಯಾವ ಕನಸು ಕಟ್ಕೊಂಡು ಬಂದು ಏನಾದ್ರಿ ಅದಕ್ಕೋಸ್ಕರ ಈ ನೆನ್ನೆ ತಾನೇ ನನಗೆ ಆಫೀಸಿಗೆ ಒಂದಷ್ಟು ಒಂದು ಎಂಟತ್ತು ಹುಡುಗರು ಬಂದು ಡೆಲಿಗೇಷನ್ನು ನಾನ್ನೂರ ಎರಡು ಜನ ಪೊಲೀಸ್ ಏನು ಸಬ್ ಇನ್ಸ್ಪೆಕ್ಟರ್ಗಳ ನೇಮಕಾತಿನ ರಾಜ್ಯ ಸರ್ಕಾರ ಅರ್ಧಕ್ಕೆ ತಡೆ ಹಿಡಿದಿದೆ ಅದನ್ನು ದಯವಿಟ್ಟು ಮಾಡಿ ಅಂತ ನಿಮ್ಮಲ್ಲಿ ಸುದ್ದಿ ಪ್ರಸಾರ ಮಾಡಿ ಅಂದರು ನಾನು ದೇವರಾಣೆಗೂ ಮಾಡಲ್ಲ ಸುದ್ದಿ ನಾನೇ ನಾನ್ನೂರ ಎರಡು ಜನರ ಭವಿಷ್ಯ ಹಾಳು ಮಾಡ್ದಂಗೆ ಆಗತ್ತೆ ನಾನು ಏನು ಮಾಡ್ತೀರಿ ಸಬ್ ಆಗಿ ಏನೋ ಬಂದೋಬಸ್ತ್ನಲ್ಲಿ ಸಮಸ್ಯೆ ಆಯಿತು ಅಂತ ಐ ಪಿ ಎಸ್ ಆಫೀಸರ್ಗಳ ಮೇಲೆ ಮುಖ್ಯಮಂತ್ರಿಗಳ ಕೈ ಎತ್ತೋ ಪರಿಸ್ಥಿತಿಲಿ ನಾವು ಬದುಕ್ತಿರುವಾಗ ಇನ್ಸ್ಪೆಕ್ಟರ್ ಆಗಿ ಮಾಡೋರೇನಿದೆ ರೀ ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ನನ್ನ ಹೇಳಿಕೆಯ ಬಗ್ಗೆ ಚರ್ಚೆಗಳಾದರೆ ಆಗಲಿ ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಮಾಡೋದಿದ್ದರೆ ಪ್ರೈವೇಟ್ ಜಾಬಿಗೆ ಹೋಗಿ ನಿಮ್ಮ ಕಷ್ಟಕ್ಕೆ ನಿಮ್ಮ ಪ್ರತಿಭೆಗೆ ನಿಮ್ಮ ಟ್ಯಾಲೆಂಟಿಗೆ ತಕ್ಕಂತಹ ಪ್ರೋತ್ಸಾಹ ಅಲ್ಲಿ ಮಾತ್ರ ಸಿಗೋದು ಅಲ್ಲಿ ಮಾತ್ರ ಸಿಗೋದು ನೌಕರಿಗೆ ಸೇರಿಕೊಂಡ ಒಂದು ವರ್ಷದಲ್ಲಿ ನೀವು ನಿಮ್ಮ ಪ್ರತಿಭೆಯನ್ನು ತೋರಿಸಿದರೆ ನಿಮ್ಗಿಂತ ಹತ್ತು ವರ್ಷ ಸೀನಿಯರ್ಗಿಂತ ಮೇಲೆ ಹೋಗ್ತೀರಿ ನೀವು ಸರ್ಕಾರಿ ನೌಕರಿ ಒಬ್ಬ ಅವಿವೇಕಿಗೆ ಒಬ್ಬ ಮೈಗಳನಿಗೆ ಆದ ಯಾವಾಗ ಪ್ರಮೋಷನ್ ಆಗುತ್ತೋ ನಿಮಗೂ ಅವಾಗಲೇ ಆಗಬೇಕು ಅವನಿಗೆ ಯಾವಾಗ ಸ್ಯಾಲ್ರಿ ಹಾಕುತ್ತೋ ಅವಿಗೂ ಆವಾಗಲೇ ನಿಮಗೂ ಆಗಬೇಕು ಈ ರಾಜ್ಯದಲ್ಲಿ ಎರಡು ಕೋಟಿ ಇಪ್ಪತ್ತು ಲಕ್ಷ ಉದ್ಯೋಗಗಳನ್ನು ಖಾಸಗಿ ಕ್ಷೇತ್ರ ಕೊಟ್ಟಿದೆ ಏಳು ಲಕ್ಷ ಉದ್ಯೋಗಗಳನ್ನು ಸರ್ಕಾರಿ ಕ್ಷೇತ್ರ ಕೊಟ್ಟಿದೆ ಇನ್ನು ಕೊಟ್ಟರು ಹಬ್ಬಬ್ಬ ಅಂದ್ರೆ ಎರಡು ಲಕ್ಷ ಉದ್ಯೋಗಗಳನ್ನು ಕೊಡಬಹುದು ಆ ಉದ್ಯೋಗ ತಗೊಳ್ಳೋದಕ್ಕೆ ಹಗಲು ರಾತ್ರಿ ಜನ ಚಡಪಡಿಸ್ತಿದ್ದಾರೆ ಓದ್ತಿದ್ದಾರೆ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕೋತಾರೆ ಫ್ರೀಡಮ್ ಪಾರ್ಕಿಗೆ ಬಂದು ಪ್ರತಿಭಟನೆ ಕೂತ್ಕೋತಾರೆ ಇದನ್ನು ಹುಚ್ಚುತನ ಅನ್ನೋದೇ ಇನ್ನೇನು ಅನ್ಬೇಕು ನಾವು ಹುಚ್ಚುತನ ಅನ್ನೋದೇ ಇನ್ನೇನು ಅನ್ಬೇಕು ಹೊಚ್ಚ ಹೊಸ ದೇಶದಲ್ಲಿ ನಾವು ಬದುಕ್ತಾ ಇದ್ದೀವಿ ಪ್ರಪಂಚದಲ್ಲೇ ಅತಿ ಹೆಚ್ಚು ಬಿಲಿಯನೇರ್ಗಳು ಭಾರತದಲ್ಲಿದ್ದಾರೆ ನಂಬರ್ ಒನ್ ಅತಿ ಹೆಚ್ಚು ಬಿಲಿಯನೇರ್ಗಳು ಭಾರತದಲ್ಲಿದ್ದಾರೆ ಹಾಗೆ ಬಿಲಿಯನೇರ್ಗಳ ಆದವರ ಪೈಕಿ ಎಂಬತ್ತೇಳು ಪರ್ಸೆಂಟ್ ಫಸ್ಟ್ ಜನ್ರೇಷನ್ ಬಿಲಿಯನೇರ್ಸ್ ಎಂಬತ್ತೇಳು ಪರ್ ಎಂಬತ್ತೇಳು ಪರ್ಸೆಂಟ್ ಜನ ಫಸ್ಟ್ ಜನ್ರೇಷನ್ ಬಿಲಿಯನೇರ್ಸ್ ಅವ್ರಿಗೆ ಕುಟುಂಬದ ಆಸ್ತಿ ಬಂದಿಲ್ಲ ಅವರ ಅಪ್ಪ ಕೋಟ್ಯಾಧೀಶ ಆಗಿರಲಿಲ್ಲ ಅವರಪ್ಪ ಏನೋ ಬಿಸ್ನೆಸ್ ಎಂಪೈರ್ನ ಕಟ್ಟಿ ಇಟ್ಟಿರಲಿಲ್ಲ ಓ ನನ್ನ ಮಗ ಬಂದು ಆಳ್ತಾನೆ ಅಂತ ನಮ್ಮ ನಿಮ್ಮಂಥವರ ಮನೆಯಿಂದ ಬಂದಂಥವರು ಇವತ್ತು ಉದ್ಯಮದ ಜಗತ್ತನ್ನು ಆಳ್ತಾ ಇದ್ದಾರೆ ಪ್ರೇರಣೆ ಆಗಬೇಕಾಗಿರೋದು ಅವರು ನಿಮಗೆ ಅವರು ಪ್ರೇರಣೆ ಆಗಬೇಕು ಎಲ್ಲೋ ವಯನಾಡಿನಲ್ಲಿ ಮುಸ್ತಫಾ ಹುಡುಗ ಅವರಪ್ಪ ಐವತ್ತು ರೂಪಾಯಿ ಕೂಲಿ ಮಾಡ್ತಿದ್ನಂತೆ ಐವತ್ತು ರೂಪಾಯಿ ಕೂಲಿ ಮಾಡ್ಕೊಂಡಿದ್ದ ಕೂಲಿ ಕಾರನ ಮಗ ಇವತ್ತು ರೆಡಿಮೇಡ್ ಇಡ್ಲಿ ದೋಸೆ ಹಿಟ್ಟು ಮಾರುವ ಕಂಪನಿಯೊಂದನ್ನು ಕಟ್ಟಿದಾನೆ ಹೀ ಪರ್ಸ್ನಲ್ ವರ್ತ್ ಇಸ್ ಟೆನ್ ಥೌಸಂಡ್ ಕ್ರೋರ್ಸ್ ಹತ್ತು ಸಾವಿರ ಕೋಟಿ ಆತನ ಪರ್ಸ್ನಲ್ ವರ್ತು ಒರಿಸ್ಸಾದ ಟೂ ಟೈರ್ ಸಿಟಿಯಿಂದ ಎರಡನೇ ಹಂತದ ಪಟ್ಟಣದಿಂದ ಅರವತ್ತೈದು ರೂಪಾಯಿ ಜೇಬಲ್ಲಿ ಇಟ್ಕೊಂಡು ಬಂದಂಥ ಒಬ್ಬ ಹುಡುಗ ಅತಿ ದೊಡ್ಡ ಲಾಡ್ಜಿಂಗ್ ಬಿಸ್ನೆಸ್ ಅನ್ನು ಈ ದೇಶದಲ್ಲಿ ಕಟ್ಟದ ಆತನ ಪರ್ಸ್ನಲ್ ವರ್ತ್ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಆತನಿಗೆ ಜಾತಿಯ ಹಿನ್ನೆಲೆ ಈ ಈ ರೀತಿ ಸಾಧನೆ ಮಾಡಿದವರಿಗೆ ಜಾತಿಯ ಹಿನ್ನೆಲೆ ಇರಲಿಲ್ಲ ಕೌಟುಂಬಿಕ ಹಿನ್ನೆಲೆ ಇರಲಿಲ್ಲ ಶೈಕ್ಷಣಿಕ ಹಿನ್ನೆಲೆಯೂ ಇರಲಿಲ್ಲ ಅಂಥದ್ದೊಂದು ಜಗತ್ತಿನಲ್ಲಿ ನಾವು ಬದುಕ್ತಾ ಇದ್ದೀವಿ ಆ ಪ್ರೇರಣೆಗಳ ನಿಮ್ಮಲ್ಲಿ ಬರಲಿ ಆ ಪ್ರೇರಣೆಗಳ ನಿಮ್ಮಲ್ಲಿ ಬರಲಿ ನಾನು ಹಾರೈಸೋದು ಅದನ್ನು ಮತ್ತೊಮ್ಮೆ ದಯವಿಟ್ಟು ಕ್ಷಮಿಸಿ ನಾನು ಸ್ವಲ್ಪ ಬೇಗ ಹೊರಡಬೇಕು ಉದ್ಯೋಗದ ವಿರುದ್ಧ ಮಾತಾಡ್ತೀನಿ ಬಟ್ ನಾನು ಮಾಡ್ತಾ ಇರೋದು ಉದ್ಯೋಗ ಹಿಂಗ್ಯಾಕೆ ಅಂತ ಕೇಳಬೇಡಿ ಕಟ್ಟ ಕಡೆಯದಾಗ ಒಂದು ಹೇಳ್ತೀನಿ ನಾನು ಒಂಬತ್ತನೇ ಕ್ಲಾಸಲ್ಲಿದ್ದೆ ಪತ್ರಕರ್ತ ಆಗಬೇಕು ಅಂತ ನಿರ್ಧಾರ ಮಾಡಿದಾಗ ಇದನ್ನು ಭಾಳ ಕಡೆ ಹೇಳಿದ್ದೀನಿ ನಾನು ಯಾವ ರೀತಿಯ ವೃತ್ತಿಯನ್ನು ಆರಿಸಿಕೊಳ್ಬೇಕು ಯಾವ ರೀತಿಯ ಮಾರ್ಗವನ್ನು ಕ್ಷೇತ್ರವನ್ನು ಆರಿಸಿಕೊಳ್ಬೇಕು ಅಂತ ನಾನು ನನ್ನ ದೊಡ್ಡಪ್ಪನ ಜೊತೆ ಚರ್ಚೆ ಮಾಡ್ತಿದ್ದಾಗ ಅವರೊಂದು ಮಾತು ಹೇಳಿದ್ರು ವೃತ್ತಿ ಮತ್ತು ಪ್ರವೃತ್ತಿ ಒಂದೇ ಆಗಿರಬೇಕು ಅಂತ ಯಾವುದನ್ನು ನಿಮ್ಮ ಸಂತೋಷಕ್ಕಾಗಿ ನೀವು ಮಾಡ್ತೀರೋ ಅದನ್ನೇ ವೃತ್ತಿಯಾಗಿ ಮಾಡಿದ್ರೆ ಜೀವನ ಬಹಳ ಸುಖಮಯವಾಗಿರುತ್ತೆ ಬಹಳ ಚೆನ್ನಾಗಿರುತ್ತೆ ಅಂಥದ್ದೊಂದು ವೃತ್ತಿಯನ್ನು ನಾನು ಆರಿಸಿಕೊಂಡಿದ್ದೀನಿ ಆ ಸ್ಪಷ್ಟತೆ ನಿಮ್ಮೆಲ್ಲರಿಗೂ ಬರಲಿ ಅನ್ನುವ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಮತ್ತೊಮ್ಮೆ ಹೇಳ್ತೀನಿ ಏಳು ಸಾವಿರ ಮಕ್ಕಳಿಗೆ ಪುಸ್ತಕಗಳನ್ನು ಹಂಚೋದು ನನಗೆ ಈ ಈ ಒಂದು ಕಾರ್ಯಕ್ರಮದ ಫಲಾನುಭವಿಯೊಬ್ಬರು ನನ್ನ ಜೊತೆಗೆ ವಿಮಾನದಲ್ಲಿ ಬಂದರು ಅವರು ಹೇಳ್ತಾಯಿದ್ರು ನಮಗೆಲ್ಲ ದೊಡ್ಡ ಆಸರೆಯಾಗಿತ್ತು ಅರಮನೆಯಿಂದ ಕೊಡುವ ಈ ಪುಸ್ತಕಗಳನ್ನು ಅದನ್ನು ಪಡ್ಕೊಂಡು ಓದಿಕೊಂಡು ನಾವು ದೊಡ್ಡವರಾಗಿದ್ದೀವಿ ಕುಟುಂಬದ ಭಾರವನ್ನು ಹಣಕಾಸಿನ ಭಾರವನ್ನು ತಗ್ಗಿಸ್ತಾ ಇತ್ತದು ಅಂತ ಅದಕ್ಕೆ ಈ ಸಮಾಜದ ಪರವಾಗಿ ತಮ್ಮಲ್ಲೊಂದು ಧನ್ಯವಾದಗಳನ್ನು ಅರ್ಪಿಸ್ತೇನೆ ಈ ಸೇವಾ ಕಾರ್ಯ ಇದೇ ರೀತಿಯಲ್ಲಿ ಮುಂದುವರಿಯಲಿ ಮತ್ತೊಮ್ಮೆ ಈ ಭಾಗದ ಏನೋ ಮೂವತ್ತೆರಡು ಹಳ್ಳಿಗಳು ಬರ್ತವೆ ಅಂತ ಹೇಳಿದ್ರು ಆ ಎಲ್ಲ ಹಳ್ಳಿಗಳ ಜನರಿಗೆ ಅರಮನೆಯ ಬಗ್ಗೆ ಒಂದು ಋಣ ಇರಲಿ ಅಂತ ಹೇಳ್ತೀನಿ ಈ ಏನೇನು ಆಚರಣೆಗಳನ್ನು ನೋಡ್ತಾ ಇದ್ದೀವಿ ಪದ್ಧತಿಗಳನ್ನು ನೋಡ್ತಾ ಇದ್ದೀವಿ ಅವೆಲ್ಲವನ್ನು ತಲೆಮಾರಿನಿಂದ ತಲೆಮಾರಿಗೆ ಕಾಪಾಡಿಕೊಂಡು ಬಂದು ಒಬ್ಬರಿಂದ ಒಬ್ಬರಿಗೆ ಕೊಡ್ತಾ ಬಂದಿರುವ ಉಪಕಾರ ಇದೆಯಲ್ಲ ಇದು ಸಣ್ಣ ಉಪಕಾರ ಅಲ್ಲ ಇದು ತುಂಬ ದೊಡ್ಡ ಉಪಕಾರ ಅದು ಮನುಷ್ಯನಿಗೆ ಋಣಗಳಿರಬೇಕು ಪಿತೃಋಣ ಋಣ ಶಾಸ್ತ್ರ ಗುಣಗಳ ಋಣಗಳ ಬಗ್ಗೆ ನಾವು ಮಾತಾಡ್ತೀವಿ ಹಾಗೆ ಇಂಥದ್ದೊಂದು ಬೃಹತ್ ಕಾರ್ಯವನ್ನು ಸುತ್ತಾರ ಕಾರ್ಯವನ್ನು ಮಾಡಿದಂಥ ಅರಮನೆಯ ಬಗ್ಗೆಯೂ ಆ ಋಣ ಇರಲಿ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೀನಿ ಧನ್ಯವಾದ